ಇದು ಬ್ಲೂಬೆರಿ.
ಹಾಂ,
ಹಾಂ, ಇವೊಂದು ಎರಡು ಗಿಡ ಇದ್ದಾವೆ.
ಬ್ಲೂಬೆರಿ ಅಂತಲ ಇದು
ಹಾಂ ಹಾಂ, ಬ್ರಿಂಜಾಲ್ ಮಾಮೂಲಿ ಬಿಡಿ ಅದು.
ಸರ್? ಇದು ಅದೇ ಇರ್ಬೇಕಲ್ವಾ, ಮೆಕಡಮಿಯಾ ಇದು?
ಹಾಂ, ಅದು ಮೆಕ್ಡೋಮಿಯನ್. ಎರಡು ಗಿಡ ಹಾಕಿದ್ದೀನಿ
ಹಾಂ ಹಾಂ. ಸ್ನೇಹಿತರೆ, ಇದು ಮೆಕಡೋಮಿಯಾ.
ಅದು. ಹಾಂ,
ಒಂದು ಗಿಡನೇ 1000 ಚಿಲ್ಲರೆ ರೂಪಾಯಿ ಇರ್ಬೇಕಿದು.
ಇದು ಡ್ರಾಯಿನ್ ಫ್ರೂಟ್, ಡ್ರಾಗನ್ ಫ್ರೂಟ್ ಅಲ್ಲ, ಡ್ರಾಯಿನ್ ಫ್ರೂಟ್.
ಹಾಂ,
ಹ್ಞೂ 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 ಹಾಂ,
ಡ್ರಾಯಿನ್ ಫ್ರೂಟ್ ಅಂತ ಇದೆಯಾ ಸರ್? ಹಾಂ ಹಾಂ.
ನಿಮಗೆ ಗಿಡಗಳಲ್ಲಿ ಈಗ ಅಂಗಡಿ ನರ್ಸರಿ ಅವನೇನು ಹೇಳ್ತಾನೋ ಅದನ್ನೇ ನಾವು ನೆನ್ಪಿಟ್ಕೊಂಡು ಹೇಳೋದಷ್ಟೇ.
ಹ್ಞೂ, ಗೊತ್ತಾಯ್ತು.
ಕಾಯಿ ಬಂದ ಮೇಲೆ ಅದ್ರ ಹಿಸ್ಟ್ರಿ ಏನೋ ಮತ್ತೆ ಆಮೇಲೆ ನೋಡೋಣ.
ಹೌದು ಹೌದು ಹೌದು.
ಅದೊಂದು ಇದೊಂದು ವಾಟರ್ ಆ್ಯಪಿಲ್ ಥರ ಕಾಯಿ ಬರ್ತದೆ, ಇದು ಸಿಹಿ ಇರ್ತದೆ.
ನೋಡಿ, ಇಲ್ಲೊಂದು ಹಾಕಿದ್ರೆ ಆಯ್ತು. ಇದು ವಾಟರ್ ಆಪಲ್ ಜಾತಿ.
ಒಂದು ಕಾಯಿ ತಿಂದಿದ್ದೀವಿ ನಾವು, ಅಂದ್ರೆ ನಮ್ಮ ಗಿಡದಲ್ಲ ಅವ್ರ ಗಿಡದ ಹತ್ರ ತಿಂದಿದ್ವಿ.
ಅಲ್ಲೇ ಅವ್ರು ಕೊಟ್ಟಿದ್ದಲ್ಲಿ.
ಹಾಂ
ಯಾವ ಸರ್ ಇದು? ವಾಟರ್ ಆಪಲ್ ಜಾತಿ ಇದು.
ಹಾಂ, ವಾಟರ್ ಆ್ಯಪಿಲ್ ಜಾತಿ ಇದು ಸಿಹಿ ಇರ್ತತೆ, ಕೆಂಪಿಗೆ ಇರ್ತದೆ ಕಾಯಿ.
ಹಾಂ ಹಾಂ ಹಾಂ
ಒಂದೆರಡು ಗಿಡ ಹಾಕೊಂಡಿದ್ವಿ ಡ್ರಾಯಿನ್ ಫ್ರೂಟು.
ಹಾಂ.
ಹಾಂ, ಗೊಬ್ಬರಕ್ಕೆ ಹಾಕಿರೋದು ನಾವು. ಇದು ಈ ಒಂದು ಕಾಯಿ ಚೆನ್ನಾಗಿ ಬರ್ತಾ ಇದ್ವಲ್ಲ ಅಂತ ಇನ್ನೊಂದು ಎರಡು ಗಿಡ ಜಾಸ್ತಿ ಹಾಕಿದ್ವಿ.
ಇದು ಯಾವ ಗಿಡ ಸರ್ ಇದು?
ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಮೂರು ಹಾಕಿದ್ವಿ.
ಇದು ಯಾವ್ದು ಇದು? ಇದು ಯಾವುದು ಇದು?
ಇದೆ ಡ್ರಾಯಿನ್ ಫ್ರೂಟ್ ಅಲ್ಲಿ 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 ಇದೆಯಲ್ಲ ಅದೇ.
ಡ್ರಾಗನ್ ಫ್ರೂಟ್ ಅಲ್ಲಿದೆಯಲ್ಲ ಅದೇನೆ. ಹಾಂ, ಇದು ಬಟರ್ ಫ್ರೂಟ್ ಇರೋಂಗಿದೆ.
ಇದು ಬಟರ್ ಫ್ರೂಟು.
ಹಾಂ
ಇದು ಬಟರ್ ಫ್ರೂಟು, ಇದು ಕಸಿ ಕಟ್ಟಿರೋದು.
ಹಾಂ. ಕಸಿನ ಸರ್ ಇದು?
ಇದು ಕಸಿ ಈ ಗಿಡ.
ಗ್ರಾಫ್ಟೆಡ್.
ಇದು ಇದರಲ್ಲಿ ಸೀಡ್ ಲೆಸ್ ಅಂತ ಹೇಳ್ದ ಅವನು, ನಾನು ನಂಬಿಲ್ಲ, ಆದ್ರೇನು ಒಂದು ಗಿಡ ಹಾಕೋಣ ಅಂತ ಹಾಕಿದೆ.
ಹಾಂ, ಹೌದಾ?
ಹಾಂ, ಇಲ್ಲಿ ಇವು ನಾಟಿ, ಇದೊಂದು ಅದೊಂದು.
ಹಾಂ ಹಾಂ. ಇದು ನಾಟಿ.
ಹಾಂ, ಇದು ಏನಾಗಿದೆ ಅಂದರೆ ಗಾಳಿ ಬಿದ್ದೋಗಿತ್ತು, ಎತ್ತು ಕಟ್ಟಿದ ಮೇಲೆ ಒಂದು ಸ್ವಲ್ಪ ಕಮ್ಜೋರಾಗಿದೆ, ಈಗ ಮತ್ತೆ ಚೇತರಿಸ್ಕೊಂತ ಇದೆ.
ಹಾಂ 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 ಹಾಂ. ಸರಿ ಸರಿ.
ನೀವು ಎಷ್ಟು ಐಟಮ್ ನೋಡಿದಿರಾ?
ಯಾವ್ದನ್ನ ಸರ್?
ಈ ನ್ಯಾರಕ್ಕಿದೆ ನೋಡಿ, ಅದು ಲಕ್ಷ್ಮಣ ಫಲ.
ಹ್ಞೂ. ಹಾಂ, ಹೌದಾ?
ಹಾಂ,
ನೋಡಿದ್ದೀನಿ, ಲಕ್ಷ್ಮಣ್ ಫಲ ಸುಮಾರು ನೋಡಿದ್ದೀನಿ.
ಆದರೆ ಎಲ್ಲರೂ ಜಾಸ್ತಿ ಹಾಕ್ತಾರೆ, ನಾನು ಅಲ್ಲೊಂದು ಅಲ್ಲೊಂದು ಬಾರ್ಡ್ರಿಗೆ ಹಾಕಿದ್ದೀನಿ.
ಹಾಂ ಹಾಂ. ಓ, ಇದಾ ಸರ್?
ಇಲ್ಲ, ಇದಲ್ಲ, ಇದು ಇದು ಇದು
ಓ, ಇದಾ?
ಹಾಂ ಲಕ್ಷ್ಮಣ ಫಲ.
ಹೌದಾ?
ಹಾಂ, ಈ ಬಾರ್ಡ್ರಲ್ಲಿ ಸೀತಾಫಲ ಲಕ್ಷ್ಮಣ ಫಲ ಅಲ್ಲೊಂದು ಅಲ್ಲೊಂದು ಹಾಕಿದ್ದೀನಿ.
ಇದು ಲಕ್ಷ್ಮಣ್ ಫಲನ ಇದು?
ಹಾಂ ಹಾಂ,
ಹ್ಞೂ
ಇದು ಕಬ್ಬು ನರ್ಸರಿ ಕೆಳಗಡೆ ಹಾಕೋಣ ಅಂತೇಳಿ.
ಹಾಂ.
ಇಲ್ಲ, ಜೀವಾಮೃತಮ್ಮ. ಇಲ್ಲಿಗೇನು ಮಾಡ್ತೀವಿ ಅಂದರೆ ಇಲ್ಲಿಲ್ಲೇ ಬಕೆಟಲ್ಲಿ ತಗೊಂಡು ಹಾಕ್ಬಿಡ್ತೀವಿ.
ಇದ್ಯಾವ ಸರ್ ಇದು ದೊಡ್ಡದು ಬಂದಿದೆ?
ಯಾವುದು?
ರಾಮಫಲನಾ ಇದು?
ಹಾಂ, ಅದು ರಾಮಫಲ.
ಹಾಂ ಹಾಂ ಹಾಂ.
ಏನು ಅಡಿಕೆ ನರ್ಸರಿ ನಿಮ್ಗೇನಾ ಬೇರೆ ಮಾರಾಟಕ್ಕ?
ಇದು ಒಂದು ವೆರೈಟಿ ಮಾಡಿದ್ದೀನಿ, ಅಲ್ಲಿ ಲಾಸ್ಟಲ್ಲಿ ಹೇಳ್ತೀನಿ ಬನ್ನಿ ಅದ್ರ ನರ್ಸರಿ ಬಗ್ಗೆ.
ಹಾಂ ಹಾಂ.
ಇಲ್ಲಿ ಬನ್ನಿ.
ಓ, ಏನು ಸರ್ ಮೂಸಂಬಿನ ಇವು?
ಎಷ್ಟು ಕಾಯಿ ಇದಾವ ನೋಡಿ.
ಓಹೋ, ಏನು ಸರ್
ಇರ್ತಾವಮ್ಮ.
ಮೂಸಂಬಿ ಯಾವುದು ಸರ್ ಇದು ಜಾತಿ?
ಈ ಜಾತಿ ಅಂತ ನಾನು ಹುಡುಕಿ ತಂದಿಲ್ಲ, ಮನೆಗೆ ಎರಡು ಇರಬೇಕು ಅಂತ ಹಾಕೊಂಡಿರೋದು.
ಹಾಂ ಹಾಂ ಹಾಂ, ಹಾಕೊಂಡಿದ್ದೀರಿ, ಚೆನ್ನಾಗಿ ಬಂದಿವೆ. ಏನು ಸರ್ ಕಾಯಿಗಳು, ಎಲೆ
ಇದೊಂದು ಗಿಡ, ಅದೊಂದು ಗಿಡ, ಎರಡು ಗಿಡ ಹಾಕಿದ್ದೀನಿ ಇಲ್ಲಿ.
ಎಲೆ ಎಲೆಗೂ ನನ್ನ ಕಾಯಿವೆ. <laughs>
ಇದಕ್ಕೇನು ಒಂದ್ ಸ್ವಲ್ಪ ಹುಳ ಜಾಸ್ತಿ ಇರ್ತತೆ.
ಹೌದಾ?
ಹಾ, ಈ ಜಾತಿಗೆ ಇರ್ತತೆ ಒಂದ್ ಸ್ವಲ್ಪ.
ಹಾಂ ಹಾಂ.
ಆದ್ರೆ ನಮ್ಮಲ್ಲಿ ಏನೋ ಥರ ಕಾಣ್ತಾ ಇಲ್ಲ.
ಹ್ಞೂ ಹ್ಞೂ. ಏನು ಸರ್ ಫಲ ಚೆನ್ನಾಗಿ ಬಿಟ್ಟಿವೆ.
ನೋಡಿ, ಇದು ನೋಡಿದ್ರ?
ಹ್ಞೂ ಹ್ಞೂ. ಹಾಂ, ಇದು ಹುಳ.
ಹಾ, ಸೀಬೆ ಇರುವೆ ಇದಾವಲ್ವಾ, ತಿನ್ಕೊಂಡ್ಬಿಡ್ತಾವ ಅದನ್ನ.
ಹ್ಞೂ. ಹಾಂ. ಓ ಹೋ ಹೋ.
ಹಾ, ಆ ಇರುವೆನ ತಿನ್ಕೊಂಡ್ಬಿಡ್ತಾವ ಅದನ್ನ.
ಏನು ಚಿಗುರ್ನ
ಹಾ, ಅದಕ್ಕೆ ಕೆಂಪು ಕೆಂಪು ಇರುವೆ ಇದ್ರೆ ಏನಾಗಲ್ಲ ಅನ್ನೋದು, ಕೆಂಜಿಗೆ ಇದ್ರೆ.
ಕೆಂಚಿಗೆ ಇರಬೇಕು.
ಹಾ, ಇದ್ರೆ ಏನು ಲಾಸ್ ಇಲ್ಲ.
ಹಾಂ ಹಾಂ.
ಮಾವಿನ ಗಿಡದಲ್ಲಿ ನೋಡಿ ಎಷ್ಟಿರ್ತಾವ
ಹೌದು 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 ಹೌದು.
ಇವು. ಆಲ್ ಸ್ಪೈಸ್ ಒಂದು 4 ಗಿಡ ಇದಾವೆ.
ಓ, ಆಲ್ ಸ್ಪೈಸಾ ಇದು?
ಹಾ, ಅವು 4 ಗಿಡ ಆಲ್ ಸ್ಪೈಸ್ ಅವು.
ಓಹೋ, ಆಲ್ ಸ್ಪೈಸ್ ಇವು.
ಒಂದೆರಡು ಗಜನಿಂಬೆ ಅಲ್ಲಿ ನಿನ್ನ ಪಕ್ಕದಲ್ಲಿ ಒಂದಿದೆ, ಇಲ್ಲೊಂದಿದೆ.
ಹ್ಞೂ,
ಅದು ಕಿತ್ಲೆ ಅಲ್ಲ, ಮೋಸಂಬಿ.
ಆಲ್ ಸ್ಪೈಸ್.
ಹಾ, ಮೋಸಂಬಿನೂ ಕಿತ್ಲೆ ಜಾಯಿಂಟ್ ಮಾಡಿರೋದು ಇದು. ಇದು ನಿಂಬೆ ಹಣ್ಣಮ್ಮ, ಗಜನಿಂಬೆ. ಇದು ಮರಗೆಣಸು.
ಹ್ಞೂ, ಮರಗೆಣಸು.
ಹಾ ಹಾ, ಈ ಅದು ಸೇಲ್ ಮಾಡಲ್ಲ, ಹಂಗೆ ಕೊಡ್ತೀನಿ ಬೇಕಾದ್ರೆ ಯಾರಿಗಾರ. ಇದು ಸೀಬೆ ಗಿಡ ಕಾಯಿ ನೋಡಿ ಹಂಗಿದಾವ.
ಸೀಬೆ ಕಾಯಿ ಏನು ಸರ್ ಹಿಂಗೆ ಬಿಟ್ಟಿವೆ ಸೀಬೆಲಿ, ಭಯಂಕರ ಬಿಟ್ಟಿವೆ.
ವಾಟರ್ ಆ್ಯಪಲ್ ಈಗ ಹಾಕಿದ್ದೀನಿ.
ಹ್ಞೂ, ವಾಟರ್ ಆ್ಯಪಲ್ಲು ಅಲ್ಲಿ ಸಹ್ಯಾದ್ರಲ್ಲಿ ಒಳ್ಳೆ ಚೆನ್ನಾಗಿರೋ ಸಿಗ್ತಾಯಿತ್ತು.
ಹಾ ಹಾ,
ಅಲ್ಲೆಲ್ಲ ಸಾಗರ ಸೈಡ್ ವಾಟರ್ ಆ್ಯಪಲ್ಲೇ ಜಾಸ್ತಿ.
ಅಲ್ಲ, ನಮ್ಗೇನಂದ್ರೆ ಮನೆಗೆ ತಾನೆ
ಹಾಂ
ಇದು. ಅದರಲ್ಲಿ ಅಲ್ಲೊಂದು ಹೇಳಿದ್ನಲ್ವಾ, ಮಿಲ್ಕು ಎಗ್ಗು ಗೊತ್ತಾಗಿಲ್ಲ ಅಂತ ಹೇಳಿ.
ಹಾಂ ಹಾಂ.
ಇದು ಅಮ್ಮ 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 ಕೆಳಗಡೆ ನೋಡ್ರಿ, ಕೆಳಗಡೆ ನೋಡ್ರಿ.
ಇದು ಎಗ್ಗು ಸರ್, ಇದು ಎಗ್ಗು.
ಹಾ, ಇದು ಎಗ್ಗು, ಅದು ಮಿಲ್ಕು.
ನಾನು KR ನಗರದಲ್ಲಿ ನೋಡಿದ್ದೆ, ಇದು ಎಗ್ಗಿದು,
ಹಾ ಹಾ ಸರಿ, ಅದು ಮಿಲ್ಕು.
ಅದು ಮಿಲ್ಕ್ ಅದು.
ಅದು ಕನ್ಫ್ಯೂಸ್ ಅದು.
ಹಾಂ, ಹೌದೌದು.
ನೀವು ಎಲ್ಲ ಕಡೆ ನೀವು ನೋಡ್ತಾ ಇದ್ದೀರಲ್ವಾ, ಅದರಲ್ಲಿ ಈ ಕಡೆ ಬನ್ನಿ.
ಹ್ಞೂ
ಇದು ಕಿರುನಿಂಬೆ, ಇದು ನಿಂಬೆ ಗಿಡ
ಹ್ಞೂ
ಸಣ್ಣದಾಗಿ ಬರ್ತತೆ ಕಿರುನಿಂಬೆ.
ಹಾಂ ಹಾಂ ಕಿರ್ನಿಂಬೆ ಯಾವುದು ಸರ್?
ಇದು ಕಿತ್ತಳೆ ಹಣ್ಣು ನಿಂಬೆ ಹಣ್ಣು ಜಾಯಿಂಟ್ ಮಾಡಿ ಮಾಡಿರೋದು.
ಹ್ಞೂ ಓ, ಇದಾ
ಹಾಂ, ಇದು ಅದು ಎರಡು ಗಿಡ ಇದಾವೆ.
ಕಿರ್ನಿಂಬೆ?
ಒಳ್ಳೆ ಹುಳಿ ಇರ್ತದೆ. ಇದು ಹುಲ್ಲು ಇಲ್ಲಿ ಇಟ್ಕೊಳೋಣ ಅಂತ ಹೇಳ್ಬಿಟ್ಟು ಹಣೆ ಹಾಕ್ಸಿದ್ದು.
ಓ, ಇದು ಕಿರ್ನಿಂಬೆನಾ ಸರ್?
ಅದು ಇದು ನೋಡಿ, ಸೀಬೆ ನೋಡಿ ಹೆಂಗೆ ಬಂದಿದೆ.
ಹಾಂ ಹಾಂ ಸೀಬೆ ಚೆನ್ನಾಗಿ ಬಂದಿದೆ.
ಇಲ್ಲಿ ನಿನ್ನೆ ತನಕ ಟಮಾಟ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈ ಟಮಾಟ ತೆಗೆದುಬಿಟ್ಟು ಮೆಣಸಿನ ಗಿಡ ಹಾಕಿದ್ವಿ ನೋಡಿ.
ಇದ್ಯಾವುದು ಬೇರೆ ಬಾಳೆ ಅಲ್ಲ ಸರ್ ಇದು?
ಇದು ಚಕ್ರಕೇಳಿ ಅಂತ ವಿಜಯವಾಡದಿದು.
ಹಾಂ ಹಾಂ ವಿಜಯವಾಡದ್ದಾ? ಚಕ್ರಕೀಳೆ ಅಂತ ಸರ್ ಇದು?
ಹಾಂ, ಚಕ್ರಕೇಳಿ.
ಚಕ್ರಕೀಳೆ
ಹಾಂ, ನಿಮಗೆ ನಾನು ಅಲ್ಲಿಂದ ತೋರಿಸ್ತೀನಿ ಇರು ಒಂದು ಸೆಕೆಂಡು.
ಬಿಡಿ ಬಿಡಿ.
ಆ ಗೊನೆ ನೋಡಿ ಹೆಂಗಿದೋ, ಒಂದು 15 ಕಿಲೋ ಬರ್ತದೆ.
ಅಬ್ಬಬ್ಬ, ಏನು ಸರ್? ಹಾಂ ಹಾಂ ಹಾಂ
ಕಾಯಿ ಸೈಜ್ ನೋಡಿ.
ಹೌದು.
ಹಾಂ, ಇನ್ನೂ ಒಂದು ತಿಂಗಳು ಬೇಕು ಅದಕ್ಕೆ.
ಇದು ತಿನ್ನೋದಾ ಸರ್?
ಹಾಂ, ತಿನ್ನೋದು.
ಮತ್ತು ಕೆಲವು ಸರಿ ಸಾಂಬಾರಿಗೆ ಬಳಸ್ತಾರೆ.
ಇಲ್ಲ ಇಲ್ಲ, ಅದು ಬೇರೆ,
ಹಾಂ ಹಾಂ ಚಕ್ರಕೀಳೆ ಅಂತ ಆಂಧ್ರದ್ದು.
ಚಕ್ರಕೇಳಿ ಅಂತ ಇದ್ದದ್ದು.
ಹ್ಞೂ
ಈ ಮೆಣಸಿನ ಗಿಡ ಮೊನ್ನೆ ಟಮಾಟ ಇದ್ದು ತೆಗೆದಾಕ್ಬಿಟ್ಟು ಎಲ್ಲ ಮೆಣಸಿನ ಗಿಡ ಹಾಕಿದ್ವಿ ಇಲ್ಲಿ.
ಹ್ಞೂ ಹಾಂ ಅರಿಶಿನ, ಮೆಣಸಿನ ಗಿಡಗಳು.
ಅರ್ಶಿನ ಮಧ್ಯದಲ್ಲೆಲ್ಲ ಎಲ್ಲ ಪ್ಲಾಟಲ್ಲಿನೂ ಇರ್ತತೆ ಅರ್ಶಿನನೂ ಇದು.
ಅರಿಶಿನ ಎಲ್ಲ ಕಡೆ ಇದೆ ಬಿಡಿ. ಹ್ಞೂ ಹ್ಞೂ
ಇಲ್ಲಿ ಏನಂದ್ರೆ ನಮಗೆ ಮನೆಗಾಗ ಐಟಮ್ಗಳೆಲ್ಲ ಈ ಪ್ಲಾಟಲ್ಲಿ ಜೀವಾಮೃತ ಈ ಏರಿಯಾಗೆ.
ಏನು ಜೀವಾಮೃತ ಮಾಡ್ಕೊಳ್ಳೋದಾ ಇದು? ಹ್ಞೂ ಈ ಏರಿಯಾಗಿದು.
ಆ ಏರಿಯಾಗೆ ಅಲ್ಲೇ ಒಂದು ಚಿಕ್ಕ 3 ಡ್ರಮ್ ಇಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇದು ಬೆನಿಶಾನು, ಇದು ಪೆದ್ದ ರಸಮ್ ಅಂತ ಹೇಳಿ.
ಇದು ಮಾವಲ್ವೇ ಸರ್ ಇದು?
ಹಾಂ, ಇದು ಬಂಗಿನಪಲ್ಲಿ ನೀವು ಅಂತೀರಲ್ವಾ, ಈ ದಪ್ಪ ಬರ್ತದೆ.
ಹಾಂ ಹಾಂ ಮಲಗೋಬ.
ಮಲ್ಗೋಬ ಅಲ್ಲ, ಬಂಗಿನಪಲ್ಲಿ.
ಹಾಂ ಹಾಂ ಹಾಂ
ಅದು ಪೆದ್ದ ರಸಮ್ ಅಂತ, ಇಷ್ಟುದ್ದ ಈ ಸೈಜ್ ಬರ್ತದೆ.
ಹಾಂ ಹಾಂ
ಅದು ಬಂಗಿನಪಲ್ಲಿ.
ಹ್ಞೂ
ಅದು ಬೆನಿಶಾನ್ ಅಂತಾರಲ್ವ ಇಲ್ಲಿ, ಅದು. ಇದು ಚಿಕ್ಕ ರಸಂ, ಇದು ಇದು.
ಹಾಂ ಹಾಂ ಹಾಂ
పొందూరు వేసారండి? పొందూరు పొందూరు అంటారు.
లేదమ్మా, మన పచ్చడి కోసం ఈ చాలు మనకి. ఇది తినటానికేమో బంగినపల్లి.
ఓకే.
ఇది పునాస అని వేసాము, ఇంకా నాకు కాయ రాలేదు అసలు. అది పెట్టిన కాడి నుంచి రావాలి.
పునాస
ಯಾವುದು ಸರ್ ಇದು?
ಅದು పునాస ಅಂತ ಹೇಳಿ.
ಪುನಾಸ.
ಆ ಕಡೆ ಬಂಗಿನಪಲ್ಲಿ, ಇದು ಬಂಗಿನಪಲ್ಲಿ, ಅದು ರಸಂ.
ಇದು ಮಾವಲ್ಲಿ ಬೇರೆ ಬೇರೆ ಜಾತಿ ಇದು.
ಜಾತಿ ಒಂದು 10 ಗಿಡ ಹಾಕಿದ್ವಿ.
ಹಾಂ ಹಾಂ ಹಾಂ
ಸೀತಾಫಲ ಸುತ್ತು ಹಾಕಿದ್ವಿ, ಬಾರ್ಡ್ರಲ್ಲಿ ಹಾಕಿದ್ದೀನಿ.
ಸೀತಾಫಲ ಬಿಡಿ, ಬಾರ್ಡ್ರಲ್ಲೆಲ್ಲ ಫುಲ್ ಸೀತಾಫಲ ಇದೆ.
సీడ్ వేసారండి? సీతాఫలం సీడా?
అమ్మ సీడ్ కాదమ్మా, ఈ చెట్లే పట్టుకొచ్చేసాం 10 రూపాయల మొక్క, అదేముంది.
ಸೀಬೆ.
కానీ ಇದು
ಹಾಂ
AVN GVN ಏನೋ ದೊಡ್ಡ ಕಾಯಿ ಬರ್ತದೆ ನೋಡಿ.
ಅದು ಗೇವಿನ್ ಗೋಲ್ಡು, NMR gold, NMR gold ಅಂತ ಬರುತ್ತಲ್ಲ ಅದಾ?
ಹಾಂ, ಗೋಲ್ಡ್ ಅದು. ಈ ಒಂದು 3 ಗಿಡ ಹಾಕಿದ್ದೀನಿ. ಹಾಂ, ಅದು 3 ಗಿಡ ಹಾಕಿದ್ದೀನಿ.
ಹಾಂ ಹಾಂ, ಕರೆಕ್ಟ್. ಅದು NMR gold ಬಿಡಿ, ಅದು
ಹಾಂ,
NMR gold. ಸೀತಾಫಲ
ಇನ್ನೇನು ಇನ್ನೊಂದು ತಿಂಗಳು ಬರ್ತವೆ.
ಬರ್ತವೆ.
ಹಾಂ, ಕೆಳಗಡೆ ನೋಡ್ಕೊಳ್ರಿ, ಒಂದು ಸ್ವಲ್ಪ ಗಿಡಗಳಿದಾವೆ ಅಷ್ಟೆ.
ಹ್ಞೂ
ತೆಂಗಿನ ಮರದಿಂದ ಆ ದೊಡ್ಡ ತೆಂಗಿನ ಮರ ತನಕ ಕಬ್ಬು ಹಾಕಂತೀನಿ ನಾನು ಯಾವಾಗ್ಲೂ.
ಹ್ಞೂ ಹಾಂ ಹಾಂ, ಕಬ್ಬು.
ಅಂದರೆ ಒಂದು ಸತಿ ಹಾಕಿದ್ದೆ, ಇಲ್ಲಿ ತನಕ ಇತ್ತು.
ಹ್ಞೂ ಹ್ಞೂ
ಅದೇ ಕಬ್ಬು ನನಗೆ 1 ಟನ್ ಆಗ್ತಾ ಇತ್ತು ಈ ಸ್ವಲ್ಪ ಜಾಗದಲ್ಲಿ, ಇಷ್ಟರಲ್ಲೇ.
ಓ, ಇಷ್ಟರಲ್ಲೇ?
ಆ 1 ಟನ್ ಕಬ್ಬು 105 ಕಿಲೋ ಬೆಲ್ಲ ಬರ್ತಾ ಇತ್ತು.
ಓಹೋ, ನೀವೆಲ್ಲ ಮನೇಲೇ ಮಾಡ್ಕೊಂಡ್ಬಿಡ್ತಾ ಇದ್ದೀರ?
ಇಲ್ಲ, ಅಂಚಳ್ಳಿ ತಗೊಂಡೋಗಿ ಮಾಡಿಸ್ಕೊಂತ ಇದ್ದೆ.
ಹಾಂ. ಓ, ಅಂಚಹಳ್ಳಿಲಿ. ಹಾಂ
ಹಾಂ, ಈಗ ಮೊನ್ನೆ ನಾವು ಅಲ್ಲೇ ಸಿಕ್ಕಿದ್ವಲ್ವ, ಫಸ್ಟ್ ಟೈಮ್ ಸಿಕ್ಕಿರೋದು ಅಲ್ಲೇ ನೀವು ನಾವು.
ಹಾಂ ಹಾಂ ಹಾಂ.
ಆಮೇಲೆ ಇದು ನೋಡಿಬಿಟ್ಟು ಇನ್ನು ಜೀವಾಮೃತದ ಅಂಗಡಿಯಲ್ಲಿ ತರಬಾರ್ದು ಅಂತ ಹೇಳ್ಬಿಟ್ಟು ಕೆಳಗಡೆ 1 ಎಕರೆ ಕಬ್ಬು ಹಾಕಿದ್ದೆ.
ಹ್ಞೂ
ಪ್ಯೂರ್ ಆರ್ಗಾನಿಕಲ್ ನಾವೇ ಬೆಳ್ಕೋಬೇಕು ಅಂತ.
ಹ್ಞೂ ಹ್ಞೂ
500 ಕಿಲೋ ನಮಗೆ ಬೇಕು, 1500 ಮಾರಿಬಿಡ್ತೀನಿ.
ಹ್ಞೂ
2 ಟನ್ನು ನನಗೆ ಬೆಲ್ಲ ಆದರೆ ಸಾಕು.
ಸಕ್ಕರೆ ಯೂಸ್ ಮಾಡಲ್ಲ, ಬರೀ ಬೆಲ್ಲ.
ಇಲ್ಲ, ಬರೀ ಬೆಲ್ಲ. ನಾನು ಫ್ಯಾಕ್ಟ್ರಿ ಗಿಕ್ಟ್ರಿಗೆ ಮಾರಲ್ಲ.
ಹಾ,
ನಂದೇನಂದರೆ ಬೆಲ್ಲ ಮಾಡಿಸ್ಕೊಳಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಣದು. ಮನೆಗೆ 500 ಕಿಲೋ ಬೇಕು ನಮಗೆ, ಮಿಕ್ಕಿದ್ದು ಮಾರೋದು.
ಹ್ಞೂ
ನಮಗೆ ಖರ್ಚಿಗೆ ದುಡ್ಡಾಯಿತು, ಇದಾಯಿತು. ನಾನು ಕಮ್ಮಿ ರೇಟು ಕೊಡಲ್ಲ, 100 ರೂಪಾಯಿ ಪ್ಯೂರಾಗಿ ಬೆಳೆಸ್ತೀನಿ. ಅದು ಜನಗಳು ಏನು ಹೇಳ್ತಾರೆ ಅಂದರೆ, ಕಬ್ಬು ಹಾಕ್ತಾರೆ, ಆ ಕಬ್ಬನ್ನ ರಾಸಾಯನಿಕದಲ್ಲಿ ಬೆಳೆಸ್ತಾರೆ, ಬೆಲ್ಲ ಮಾಡ್ಬೇಕಾದ್ರೆ ಕಪ್ಪು ಬೆಲ್ಲ ತೆಗಿತಾರೆ, ಆರ್ಗಾನಿಕ್ ಅಂತ ಹೇಳ್ತಾರೆ. ನಮ್ಮ ಮಂಡ್ಯ ಬೆಲ್ಲಕ್ಕೆ ಹೆಸರು ಕೆಟ್ಟು ಹೋಗಿರೋದಲ್ಲಿ.
ಹೌದು, ಸತ್ಯ ಅದು, ನಿಜ ಸರ್.
ಮಂಡ್ಯ ಬೆಲ್ಲ ಅಂದರೆ ದೂರ ಇರ್ತಾರೆ ಜನಗಳು. ಕಾರಣ ಏನಂದ್ರೆ ಇದೆ, ಇದು ಯಾರೋ ರೈತರು ಅಷ್ಟು ಜನ ಮಾಡಿದ್ರೆ ಅದರಿಂದ ಎಲ್ಲರಿಗೂ ಕೆಟ್ಟ ಹೆಸರು, ಮಂಡ್ಯ ಜಿಲ್ಲಾಗೆ ಕೆಟ್ಟ ಹೆಸರು.
ಕರೆಕ್ಟ್. ಇಲ್ಲ, ಬೆಂಗಳೂರಲ್ಲಿ ಮಂಡ್ಯ ಬೆಲ್ಲ ಅಂದ್ರೆ ತಗೊಳ್ಳೋದಿಲ್ಲ
ಹಾಂ, ಅದು ಏನು ಮಾಡ್ತಾರೆ ಅಂದರೆ, ಅದೇ ಹೇಳ್ತಾ ಇದೀನಲ್ವ, ಅದು ಪ್ಯೂರ್ ಆರ್ಗಾನಿಕ್ ಅಲ್ವಲ್ಲ.
ಆರ್ಗ್ಯಾನಿಕಲ್ಲಿ, ಹೆಸರು ಕೆಡಿಸ್ಬಿಟ್ಟಿದ್ದಾರೆ.
ಕಬ್ಬು ಯಾವಾಗ ನೀವು ಬೆಳಿತೀರೋ ಅದು ಆರ್ಗಾನಿಕ್.
ಹೌದು ಹೌದು ಹೌದು. ತಾವು ಬೆಂಗಳೂರಿಂದ ಬಂದಿರೋದಾ ಸರ್?
ಹೌದು, ಬೆಂಗಳೂರು.
ತಾವು ಅಗ್ರಿಕಲ್ಚರಿಸ್ಟಾ?
ಇಲ್ಲ ಇಲ್ಲ, ನಾವು ಒಂಥರ ಫ್ಯೂಚರ್ ಮೇನ್
ಹೌದಾ? ಆಮೇಲೆ ಈ ರಾಧಾಕೃಷ್ಣ ಅವ್ರ ಬಗ್ಗೆ ತಮಗೆ ಎಲ್ಲ ಗೊತ್ತಾಗಿದ್ದ ಹೇಗೆ ಪರಿಚಯ?
ಆಸೆ ಇದೆ. ನಾವಿಲ್ಲಿ ಆರ್ಗ್ಯಾನಿಕ್ ಮಂಡ್ಯ ಅಲ್ಲಿ ಟ್ರೈನಿಂಗಿಗೆ ಬಂದಿದ್ವಿ, ಅಲ್ಲಿಂದ ಅವರು ಇಲ್ಲಿ
ಹಾಂ, ಅವರಿಲ್ಲಿ ಕರ್ಕೊಂಡು ಬಂದರು. ಈಗ ರಾಧಾಕೃಷ್ಣ ಅವ್ರ ಸರ್ದು ತೋಟ ನೋಡಿದ್ಮೇಲೆ ನಿಮ್ಗೆ ಏನು ಅನ್ನಿಸುತ್ತು ಸರ್?
ಬಹಳ ತುಂಬಾ ಖುಷಿ ಆಯ್ತು ಇಲ್ಲಿ. ಇಷ್ಟೊಂದು ಅದೇ ಹೇಳ್ದ ಹಾಗೆ 4ರಿಂದ 5 ವರ್ಷದಲ್ಲಿ ಈ ತರ ಡೆವಲಪ್ ಮಾಡಿದ್ದಾರೆ ಅಂದ್ರೆ ನೈಸರ್ಗಿಕ ಕೃಷಿಲಿ ತುಂಬಾ ಖುಷಿ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನು 4 ವರ್ಷ ತುಂಬಿಲ್ಲ, ಇನ್ನೊಂದು ತಿಂಗಳು ಬಾಕಿ ಇದೆ.
ಹಾಂ ಹಾಂ <laughs>
4 ವರ್ಷ, ಇನ್ನು 2 ವರ್ಷ ಆದ್ಮೇಲೆ ಬಂದ್ರೆ ಇನ್ನು ಹೆಂಗಿರುತ್ತೆ ಅಂತ ಕುತೂಹಲ.
ನೀವು 2ರಿಂದ 3 ವರ್ಷ ಬಿಟ್ಟು ಬಂದಿದ್ರೆ ಇದರಲ್ಲಿ ಎಲ್ಲ ಗಿಡದಲ್ಲಿನೂ ನಿಮಗೆ ಬೆಳೆ ಕಾಣ್ತದೆ, ಫಲ.
ಹ್ಞೂ
ಆ ಫಲ ಅನುಭವ ಆವಾಗ ಸಿಗ್ತದೆ ನಮಗೆ.
ಹೌದು.
ಅಂದ್ರೆ ಈಗಲೂ ಫಲ ಬರ್ತಾ ಇದ್ದಾವೆ, ಈಗಿನ ಫಲ ಲೆಕ್ಕ ಇಲ್ಲ. ಇದು ನಮ್ಮ ಮನೆಗೆ ಮಾತ್ರ ಆಗ್ತಾ ಇದೆ. ನೀವು ಆವಾಗ ಬಂದಿದ್ರೆ ನಾವು ಎಷ್ಟು ಸೇಲ್ ಮಾಡೋಕ್ಕಾಗ್ತತೆ, ಯಾವ ಥರ ನಾವು ಡೆವಲಪ್ ಆಗ್ಬೋದು ಅನ್ನೋದು ನಿಮ್ಗೆ ಆವಾಗ ಕಾಣ್ತತೆ. ಅದೇ ನೀವು ಇನ್ನೂ ಒಂದು ವರ್ಷ ಮೊದಲು ಬಂದಿದ್ರೆ ಇನ್ನೂ ಬೇರೆ ಥರ ಇರ್ತತೆ. ಇನ್ನೊಂದು ಬಾಳೆ ಗೊನೆ ತೋರಿಸ್ತೀನಿ ಅಂತ ಹೇಳಿದೆ ನಾನು ನಿಮಗೆ. ನೀವು ಮಾತಾಡಿ, ಅವ್ರನ್ನು ಕೇಳಿ, ಅವ್ರು ಏನು ಹೇಳ್ತಾರೋ ನೋಡಿ, ಅವ್ರ ಅಭಿಪ್ರಾಯ.
ಇಲ್ಲ, ಹಿಂದೆಗಡೆ ಅವರು ಆಕ್ಚುಲಿ ಅವ್ರ ಕಷ್ಟ ಎಷ್ಟಿದೆ ಅಂದ್ರೆ ಅದು ಕೂಡ ಕಾಣಿಸ್ತಾ ಇದೆ.
ಹ್ಮ್. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕ್ರಾಂತಿ ಅಂತ.
ತಾವು ಎಲ್ಲಿಂದ ಬಂದಿರೋ ಸರ್?
ನಾವು ಬೆಂಗಳೂರಿಂದ ಬರ್ತಾ ಇದ್ವಿ.
ಬೆಂಗಳೂರಿಂದ.
ಇದು ಆರ್ಗಾನಿಕ್ ಮಂಡ್ಯ ಅವರು ಟ್ರೈನಿಂಗ್ ಮಾಡ್ತಾ ಇದ್ರು, ಅಲ್ಲಿ ಕಲಿತಾ ಇದ್ವಿ.
ಹಾಂ ಹಾಂ. ಇಲ್ಲಿ ಬಂದದ್ದು ರಾಧಾಕೃಷ್ಣ ಸರ್ ತೋಟಕ್ಕೆ ಏನು ಸರ್, ಏನು ವಿಚಾರಕ್ಕೆ ಸರ್?
ಇದು ನೋಡಕ್ಕೆ ಕಲಿತ್ಕೊಂಡೋದಿಗೆ ನೈಸರ್ಗಿಕ ಕೃಷಿ, ಆರ್ಗಾನಿಕ್ ಕೃಷಿ.
ಹಾಂ ಹಾಂ. ಒಂದು ರೀತಿ ಕೃಷಿ ಶಿಕ್ಷಣ ಇದ್ದಂಗೆ ಇವ್ರ ತೋಟಕ್ಕೆ ಬಂದ್ರೆ.
ಖಂಡಿತ ಖಂಡಿತ.
ಹಾಂ. ಈ ತೋಟ ಎಲ್ಲ ನೋಡಿದ್ಮೇಲೆ ಏನು ಅನಿಸುತ್ತು ತಮಗೆ ಸರ್?
ಅದು ಫಸ್ಟ್ ಒಂದು ಆತ್ಮಸಂತೃಪ್ತಿ ಇದೆ.
ಹಾಂ.
ಏನಂದ್ರೆ ಎಷ್ಟು ನೋಡಕ್ಕೆ ಆಕ್ಚುಲಿ ಈ ತರಹ ನೋಡಕ್ಕೆ ಆಕ್ಚುಲಿ ಜಾಗ ಯಾರು ಮಾಡ್ತಾ ಇದ್ದಿಲ್ಲ, ಎಲ್ಲೆಲ್ಲೋ ಒಬ್ರೊಬ್ರು ಯಾರು ಮಾಡ್ತಾ ಇದ್ರು.
ಹ್ಞೂ. ಹಾಂ ಹಾಂ ಹಾಂ.
ಇನ್ನೊಂದು ಏನಂದ್ರೆ ಅದು ಅವ್ರಿಗೆ ಒಂದು ಖುಷಿಯ ಹಾಗೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ.
ಆ ತರಹ ಯಾರು ಟೈಮ್ ಕೊಡಲ್ಲ.
ಹೌದು ಹೌದು ಹೌದು.
ಒಬ್ರು ಒಂದು ಆರ್ಗಾನಿಕ್ ಮಂಡಿ ಟ್ರೈನಿಂಗು, ಇನ್ನೊಂದು ಇವರ ತರಹ ಮಾಡುವುದು, ಎಕ್ಸ್ಪ್ಲೇನ್ ಮಾಡುವುದು ಅದು ಕಡಿಮೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಸೊ ಅದು ಖಂಡಿತ ಇಲ್ಲಿ ಅವರ ಕೃಷಿ, ಅವರು
ಹ್ಞೂ. ಒಂದು ರೀತಿ ಕೃಷಿ ಋಷಿ ಅನ್ಬೋದು.
ಕಷ್ಟ, ಕೃಷಿ ಋಷಿ ಖಂಡಿತ ಖಂಡಿತ
ಹಾಂ ಹಾಂ ಅಲ್ವಾ? ರಾಧಾಕೃಷ್ಣ ಅವರು ಡೆಡಿಕೇಟ್ ಮಾಡ್ತಾ ಇದ್ದಾರೆ ಈ ಒಂದು ಸಾವಯವ ಕೃಷಿನಲ್ಲಿ.
ಖಂಡಿತ ಖಂಡಿತ
ಪಾಳೇಕರ ಶಿಷ್ಯರು ಅಂತ ಹೇಳೋರು ತಪ್ಪಾಗಲ್ಲ.
ಖಂಡಿತ ಖಂಡಿತ.
ಇಲ್ಲ ಸರ್, ನಾವು ಅವ್ರನ್ನ ಹೋಲ್ಸ್ಕೊಳಕ್ಕಾಗಲ್ಲ.
ಅಲ್ಲ, ಹೋಲಿಸ್ಕೊಳಕ್ಕಾಗಲ್ಲ, ಅವರ ಪದ್ಧತಿನ ಅನುಸರಿಸ್ಕೊಂಡು.
ಅಲ್ಲ, ಅವ್ರ ಶಿಷ್ಯರಲ್ಲಿ ಈಗ ಅವ್ರ ಹೆಸರು ಪ್ರಸನ್ನಮೂರ್ತಿ ಅವರಿದ್ದಾರೆ,
ಅನ್ಸರಿ
ಹಾ, ಪ್ರಸನ್ನ ಮೂರ್ತಿ.
ನಂಬರ್ 1
ಹಾ ಹಾ.
ಎಕ್ಸ್ಪ್ಲೇನ್ ಮಾಡೋದ್ರಲ್ಲಿ.
ಪ್ರಗತಿ ಟಿವಿ ಅವರವರು. ಹಾ ಹಾ.
ಅಲ್ಲ, ನಾನು ಟಿವಿ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಅವಾಗ ಅವಾಗ ವಿಡಿಯೋ ನೋಡ್ತೀನಿ ಅಷ್ಟೇ.
ಹೌದೌದು.
ಅವರವು ಯಾವಾಗಾರ ನಮ್ಗೆ ಯೂಟ್ಯೂಬಲ್ಲಿ ಸಿಕ್ಕಿದಾಗ ನೋಡ್ತೀನಿ ಬಿಟ್ರೆ ನಾನು ಪರ್ಸನಲ್ ಆಗಿ ಅವರು ನನಗೆ ಮೀಟ್ ಆಗಿಲ್ಲ.
ಹಾ, ಹೌದೌದು. ಬರುತ್ತೆ ಬರುತ್ತೆ. ಹಾ
ಮೊನ್ನೆ 3 ದಿನದಲ್ಲೇ ಅವರು ನನಗೆ ಮೀಟ್ ಆಗಿರೋದು.
ಹಾ, ಚುಂಚನಗಿರಿಲಿ ಮೀಟ್ ಆಗಿದ್ರು.
ಚುಂಚನಗಿರಿಯಲ್ಲಿ ಮೀಟ್ ಆಗಿರೋದು ಎಲ್ಲರೂ.
ಹಾ ಹಾ
ಈಗ ನಾವೇನಾದ್ರೂ ಎಲ್ಲೋಗಿದ್ರೇನು ನಮ್ಮ ಮಿಸ್ಸೆಸ್ನ ಕರ್ಕೊಂಡು ಹೋಗ್ತೀನಿ.
ಹಾ ಹಾ
ನಿಮಗೆ ಯಾರೇ ಒಂದು ಕೆಲಸ ಮಾಡಬೇಕು ಅಂದಾಗ ಮನೆಯಲ್ಲಿ ಹೆಣ್ಸರ್ದು ಸಮ್ಮತಿ ಬೇಕು ನಿಮಗೆ.
ಹಾ, ಸತ್ಯ ಅದು.
ಖಂಡಿತ.
ನಾನು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹೇಳೋದಿದೆ. ಕಾರಣ ಏನಂದ್ರೆ, ನಿಮ್ಗೆ ಆಸೆ ಬೇರೆ ಥರ ಇರ್ತತೆ, ಅವ್ರ ಆಸೆ ಬೇರೆ ಥರ ಇರ್ತತೆ. ನೀವಿಬ್ಬರೂ ಸೇರಿ ಏನಾರ ಒಂದು ಮಾಡಿದ್ರೆ ಅವ್ರ ಕೈಲಿ ಮಾಡೋದಾಗಲ್ಲ, ಮಾಡೋದೇ ಬೇಕಾಗಿಲ್ಲ. ನೀವು ಕೋಆಪ್ರೇಟ್ ಮಾಡಬೇಕು ಅಂದ್ರೇನು ಅವ್ರು ಇರ್ಬೇಕು. ಈಗ ನಮ್ಮ ಹೆಂಗಸರಿದ್ದಾರೆ, ಈ ಬಂದು ಈ ತೋಟದ ಮಧ್ಯದಲ್ಲಿದ್ದಾರೆ. ಅವರು ಸಿಟಿನಲ್ಲಿ ಆರಾಮಾದ ಜೀವನ ಬಿಟ್ಟು, ಈಗ ನಾನು 135 ರೂಪಾಯಿ ಸಂಬಳಕ್ಕೆ ಸೇರಿದವನು 150 ರೂಪಾಯಿ 1,50,000 ಸಂಬಳ ತಗೊಂಡಿದ್ದೀನಿ.
ಹೌದೌದೌದು. ಹ್ಮ್.
ಅಂದರೆ ನಮಗೆಲ್ಲ PF ಗಿಎಫ್ ಎಲ್ಲ ಏನು ನಿಮ್ಗೆ ಅನ್ಕೊಂಡಂಗೆ ಏನು ಬರಲ್ಲ. ಕಾರಣ ಏನಂದರೆ ನಾವು ಮಾಡಿರೋದು ಪ್ರೈವೇಟ್ ಕಂಪ್ನಿನಲ್ಲಿ.
ಸರ್, ಆಕ್ಚುಲಿ ತಮ್ಮ ಪರಿಚಯ ಏನು, ಎಲ್ಲಿ ಹೇಗೆ ಇಲ್ಲಿಗೆ ಕೃಷಿಗೆ ಬರೋದಕ್ಕೆ ಆ ಆಕರ್ಷಣೆ ಮತ್ತೆ ಪ್ರೇರೇಪಣೆ ಏನು?
ಇಲ್ಲ ಸರ್, ನಮ್ಮ ತಾತದಿರು ಎಲ್ಲ ಒಳ್ಳೆ ಕೃಷಿಕರು.
ಹಾ.
ಈ ಕೃಷಿಕರಂದ್ರೆ ಒಂದು 106 ಎಕರೆ ಜಮೀನು ಇರೋರು ಅವರೆಲ್ಲ.
ಹಾ.
ಈ ನಮ್ಮ ತಂದೆಗೆ 40 ಎಕರೆ ಜಮೀನು ಕೊಟ್ಟವರು.
ಹ್ಮ್.
ನಮ್ಮ ತಂದೆ 40 ಎಕರೆ ಜಮೀನನ್ನ ನಮಗೆ 2,000 ರೂಪಾಯಿ ಸಾಲ ಕೊಟ್ಟವರು.
ಹ್ಮ್.
40 ಎಕರೆ ಇರಲಿಲ್ಲ, 2,000 ರೂಪಾಯಿ ಸಾಲ ಕೊಟ್ಟವ್ರು. ಹಂಗಂತೇಳಿ ನಾನು ನಮ್ಮ ತಂದೆನ ಬೈಕನಲ್ಲ.
ಹಾ.
ಕಾರಣ ಏನಂದ್ರೆ ಅವರು ಒಳ್ಳೇದು ಮಾಡಕ್ ಹೋಗೇ ಹೋಗ್ಬಿಟ್ಟಿದೆ ಎಲ್ಲ.
ಹೌದು.
ಅವ್ರಿಗೆ ಕೆಟ್ಟ ವ್ಯಸನಗಳು ಒಂದೂ ಇಲ್ಲ.
ಹ್ಮ್.
ದಾನ ಧರ್ಮಗಳು ಜಾಸ್ತಿ ಮಾಡ್ತಾ ಇದ್ರು, ಭಜನೆಗಳು, ಭಕ್ತಿ.
ಹ್ಮ್.
ನಮ್ಮ ತಾಯಿಯವರು ಕಣ್ಣು ಮುಚ್ಕೊಂಡು ಭಗವದ್ಗೀತೆ ಎಲ್ಲ ಹೇಳ್ತಾರೆ.
ಹ್ಮ್.
ಎಲ್ಲರಿಗೂ ಎಷ್ಟೋ ಜನ ಕೈಯಲ್ಲಿ ಬರ್ದು ಕೊಡ್ತಾರೆ ಭಗವದ್ಗೀತೆ. ಆ ಥರ ಕುಟುಂಬ ನಮ್ದು.
ಹ್ಮ್.
ಆದ್ರೆ ನಾವೇನಂದ್ರೆ ಈಗ ನಮ್ಮ ತಂದೆ ತೀರ್ಕೊಂಡಿದ ಮೇಲೆ ಬದುಕಕ್ಕಾಗಿ ಸೋಮ ಎಂಟರ್ಪ್ರೈಸಸ್ ಕಂಪ್ನಿನಲ್ಲಿ ಸೇರಿದ್ವಿ.
ಸರ್, ತಾವು ತಮ್ಮದು ಹ್ಮ್.
ಆ ಥರ ಖುಷಿ ಆ ಥರ ನಾವು ಅಲ್ಲಿ ಅವ್ರ ಹತ್ರ ಕನ್ಸ್ಟ್ರಕ್ಷನ್ ಕಂಪ್ನಿ ಅದು ಇಂಡಿಯಾ ಎಲ್ಲ ತಿರುಗಿದ್ವಿ.
ನೀವು ಕನ್ಸ್ಟ್ರಕ್ಷನ್ ಕಂಪ್ನಿಲಿ ಇದ್ರ ಸರ್?
ಹಾ, ಈ ನಿಮ್ಮ ಮದ್ದೂರಿಂದ ಮೈಸೂರು ರೋಡ್ ನಾವೇ ಮಾಡಿದ್ವಿ ಇಲ್ಲಿ, ನಮ್ಮ ಕಂಪ್ನಿ ಮಾಡ್ತು.
ಹಾ. ಓ. ಓ, ಇದು ಈ
ಹಾ, ಮೊದಲು ಡಬಲ್ ರೋಡ್ ಮಾಡಿರೋದು.
ಹೌದಾ?
ಇದು ಆಗಿದ್ಮೇಲೆ ಈಗ ಮೆಟ್ರೋ ಅಂಡರ್ಗ್ರೌಂಡ್ ಎಲ್ಲ ನಮ್ಮ ಕಂಪ್ನಿನೇ ಮಾಡಿರೋದು, ಸೋಮ ಕಂಪ್ನಿನೇ ಮಾಡಿರೋದು ಬೆಂಗಳೂರಲ್ಲಿ.
ಹಾಂ ಹಾಂ. ಸೋಮಾ ಕಂಪ್ನಿಲಿ ಇದ್ದಿದ್ದ ತಾವು?
ಹಾ, ಅವಾಗ ಸರಿ, ಅದು ಅದರಲ್ಲಿ ಒಂದು 46 ವರ್ಷ ಕೆಲಸ ಮಾಡಿದ್ವಿ.
ಹಾಂ. ಹಾಂ.
ಈಗ ಅದಾದ್ಮೇಲೆ ನನಗೆ 60 ವರ್ಷ ತುಂಬಿದಾಗ್ಲಿಂದ ಒಂದು ನಾನು ಮೊದಲೇ ನನ್ನ ಪ್ಲಾನ್ ಮಾಡ್ಕೊಂಡಿದ್ದೆ, ಏನೇ ಆಗಲಿ 60 ವರ್ಷ ಬಂತು ಅಂದ್ರೆ ಒಂದು 10 ವರ್ಷ ಬದುಕ್ತೀವೋ 15 ವರ್ಷ ಬದುಕ್ತೀವೋ, ಆಮೇಲೆ ಪ್ರಶಾಂತವಾಗಿ ಒಂದು ಋಷಿ ಥರ ಇರಬೇಕು, 10 ಜನಕ್ಕೆ ನಾವು ಮಾದರಿ ಆಗಿರಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಮೊದಲಿಂದಾನು ಇತ್ತು.
ಹ್ಮ್. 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 ಹ್ಮ್.
ನಮ್ಮ ತಂದೆ ತಾತದಿರು ಮಾಡಿರೋದನ್ನ ಮತ್ತೆ ನಾವು ಮಾಡಿ ತೋರಿಸ್ಬೇಕು ಅನ್ನೋದಿತ್ತು.
ಸರ್, ಇನ್ನೊಂದು, ತಾವು ಈ ಸಾವಯವ ಕೃಷಿಗೆ ಬರ್ಬೇಕಾದ್ರೆ ಏನ್ ಪ್ರೇರೇಪಣೆ ಸರ್?
ಪ್ರೇರೇಪಣೆ ಏನಿಲ್ಲ ಸರ್, ನಮ್ಮ ಆರೋಗ್ಯಕ್ಕಾಗಿ.
ಹ್ಮ್.
ಜನಗಳೆಲ್ಲ ಹೇಳ್ತಾರೆ ನೀವು ಅದು ಮಾಡಿ ಅದರಲ್ಲಿ ಅಷ್ಟು ಬಂತು, ಇದರಲ್ಲಿ ಇಷ್ಟು ಬಂತು, ಬರ್ತಾರೆ. ನಾನು ಅದು ಹೇಳಲ್ಲ.
ಹ್ಮ್.
ಮೊದಲು ನಿಮ್ಮ ಜೀವನಕ್ಕೆ ನೀವು ತಿನ್ನಿ, ನಿನ್ನ ಹೆಂಡತಿ ನಿನ್ನ ಮಕ್ಕಳು ಮೊದಲು ಆರೋಗ್ಯವಾಗಿರಿ.
ಹ್ಮ್. ಹ್ಮ್.
ನಾವೀಗ ಏನ್ ಮಾಡ್ತಾ ಇದೀವಿ, ಬೆಂಗಳೂರಲ್ಲಿ ಹಾಲು ಎಲ್ಲಿಂದ ತರ್ತಾ ಇದ್ರು ಅಂದ್ರೆ ನಂದಿನಿ ಬೂತಲ್ಲಿ ಅಂತ ಹೇಳ್ತಾರೆ ಮಕ್ಕಳು.
ಹೌದು.
ಆ ನಂದಿನಿ ಬೂತ್ ಬಿಟ್ರೆ ಬೇರೆ ಅವ್ರಿಗೆ ಏನು ಗೊತ್ತಿಲ್ಲ. ಇಲ್ಲ ಇಂಥ ಶಾಪಲ್ಲಿ ತರ್ತೀವಿ ಹಾಲು ಅಂತ ಹೇಳ್ತಾರೆ. ಹಾಲು ಹೆಂಗ್ ಬರ್ತತೆ, ಏನೇನು ಬರ್ತತೆ, ಯಾವ ರೀತಿ ಬರ್ತತೆ, ಇವೆಲ್ಲ ಮೊದಲು ಕಲಿಬೇಕು.
ಹ್ಮ್.
ಅಂದ್ರೆ ಅದು ಕಲಿಬೇಕಂದ್ರೆ ನನ್ನ ಅಭಿಪ್ರಾಯ ಇಲ್ಲೊಂದು ಸ್ಕೂಲ್ ಮಾಡಬೇಕು ಅಂತ ಇದ್ದೀನಿ ಈಗ.
ಹ್ಮ್. ಹ್ಮ್.
ಯಾವ ಸ್ಕೂಲು ಅಂದ್ರೆ agri school.
Agri school.
Agri school ಅಂದ್ರೆ ಅದರಲ್ಲಿ ಕುರಿ ಇರಬೇಕು, ಮೇಕೆ ಇರಬೇಕು, ನಾಯಿ ಇರಬೇಕು, ಬೆಕ್ಕಿರಬೇಕು, ಹಸುಗಳಿರ್ಬೇಕು, ಇದರ ಜೊತೆಗೆ ಮೀನು ಇರಬೇಕು.
ಹ್ಮ್. ಹ್ಮ್. ಹ್ಮ್.
ಇದು ಈ ಸಂಪ್ರದಾಯ ಜೊತೆಗೆ ಎಲ್ಲ ಪಕ್ಷಿ ಎಲ್ಲಾನು ಬಂದು ನಮ್ಮಲ್ಲಿ
ಹ್ಮ್.
ಅವು ವಾಯಿಜ್ಯ ಬೆಳಗ್ಗೆ ಎದ್ರೆ ಅದರ ವಾಯಿಜ್ಯಕ್ಕೆ ನಾವು ಎದ್ದೇಳ್ಬೇಕು.
ಹೌದೌದು.
ಈಗ ನಾವು ಇಲ್ಲಿ ಇರ್ತೀವಲ್ವ, ಕರೆಕ್ಟಾಗಿ 4 ಗಂಟೆಯಿಂದ ನಮ್ಮ ಕೋಳಿ ಶುರು ಮಾಡ್ತವೆ.
ಹ್ಮ್.
ಈ ಪಿಕಾಕು 3:30ಯಿಂದಾನೇ ಶುರು ಮಾಡ್ತಾವ ಅವು.
ಹ್ಮ್. ನವಿಲುಗಳು. ನವಿಲು ನವಿಲು.
ನವಿಲುಗಳು.
ಹ್ಮ್.
ಈ ಎಷ್ಟೊಂದು ಬೆಳಗ್ಗೆ ಎದ್ರೆ ಎಷ್ಟು ಆನಂದ ಇರ್ತತಂದ್ರೆ, ನೀವು ಸಿಟಿನಲ್ಲಿ ಎಷ್ಟು ವರ್ಷ ಇದ್ರೇನೋ ಅದು ನೀವು ನೋಡೋಕ್ಕಾಗಲ್ಲ.
ಹೌದು. ಹೌದೌದು.
ನೀವು ಎಷ್ಟು ದುಡ್ಡು ಕೊಟ್ರೇನೋ ಸಿಟಿನಲ್ಲಿ ನಿಮ್ಗೆ ಈ ಜೀವನ ಸಿಗಲ್ಲ.
ಹೌದೌದು.
ನಾನು ಅದಕ್ಕೆ ಹೇಳ್ತೀನಿ ಅಂದರೆ, ಎಲ್ಲರೂ ನಿಮ್ಗೆ ಆ ಶಕ್ತಿ ಎಷ್ಟಿದೋ ಅಷ್ಟಕ್ಕೆ 10 ಗುಂಡೆನ ತಗೋಬೋದು. ಶಕ್ತಿ ಇದ್ರೆ 10 ಗುಂಡೆನ ತಗೊಂಡು ಮಾಡಿ.
ಹೌದೌದು.
1 ಎಕರೆಗೆ ಮಾಡೋಕೆ ಶಕ್ತಿ ಇದ್ರೆ 1 ಎಕರೆ ಮಾಡ್ಕೊಳ್ರಿ. ಬೆಳಗ್ಗೆ ಸಾಯಂಕಾಲ ಆರಾಮಾಗಿ 1 ಅವರ್ ಕೆಲಸ ಮಾಡಿ, ನಿಮ್ಮ ಕುಟುಂಬಕ್ಕಾಗುವಷ್ಟೆಲ್ಲ ನೀವೇ ಬೆಳ್ಕೋಬೋದು.
ಹ್ಮ್.
10 ಗುಂಟೆಯಿಂದ 1 ಎಕರೆ ಇದ್ರೆ ಸಾಕು. ಮನುಷ್ಯ ಒಂದು ಕುಟುಂಬಕ್ಕೆ 5-6 ಜನ ಇರೋ ಕುಟುಂಬಕ್ಕೆ ನೀವು ಭತ್ತ ಗಿತ್ತ ಎಲ್ಲ ಬೆಳ್ಕೋಬೋದು. ನಿಮ್ಮ ಮನೆಗೆ ಆಗೋಷ್ಟು ಯಾವುದು ನೀವು ಹೊರಗಡೆ ತರೋದು ಬೇಕಾಗಿರಲ್ಲ.
ಒಂದ್ ರೀತಿ
ನೀವು ನಮ್ಮಲ್ಲಿ ನೋಡ್ತೀರಾ, ನೀವು ಈಗ ನೀವು ಇಷ್ಟೊಂದು ನೋಡಿದ್ರಲ್ವಾ, ಇನ್ನೊಂದು 2 ವರ್ಷದಲ್ಲಿ ನಾವು ಇಲ್ಲಿ ಹೊರಗಡೆಯಿಂದ ಉಪ್ಪು ಬಿಟ್ಟರೆ ಬೇರೆ ಏನೂ ತರಂಗಿಲ್ಲ. ಕೊಬ್ಬರಿ ಎಣ್ಣೆ ತಿಂತೀವಿ, ಎಲ್ಲ ಹಣ್ಣು ಇಲ್ಲೇ ಇದೆ. ಈಗಲೇ ಬಾಳೆಹಣ್ಣು ನಮ್ಮವ್ರು ತಿನ್ನಲ್ಲ, ಯಾವಾಗೂ ಅಂತ ತಿಂತಾರೆ.
ಹ್ಮ್. ಹೌದು.
ಇವೆಲ್ಲ ಏನಂದ್ರೆ ಪ್ರಕೃತಿಯಿಂದ ನಾವು, ನಮ್ಮಿಂದ ಪ್ರಕೃತಿ. ಈಗ ನಾವು ಈ ಪ್ರಕೃತಿನ ಸೃಷ್ಟಿ ಮಾಡಿದ್ವಿ, ಅದು ನಮಗೆ ಒಳ್ಳೆ ಆಕ್ಸಿಜನ್ ಕೊಡ್ತತೆ. ಇದಕ್ಕಂದ್ರೆ ಇನ್ನೇನು ಬೇಕು? ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು.
ಹ್ಮ್. ಸತ್ಯ.
ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು. ಹಾಸ್ಪಿಟಲ್ಗೆ ಹೋಗದಂಗ ಸಾಯೋನೆ ಮನುಷ್ಯ.
<laughs> ನಿಜ ನಿಜ.
ಅದು 60, 70, 80 ವರ್ಷ ಬದುಕಿ.
ಹೌದೌದು.
ನಮ್ಮ ತಾತ 120 ವರ್ಷ ಬದುಕಿದ್ರಂತೆ. ನಮ್ಮ ದೊಡ್ಡಪ್ಪ ನಮ್ಮ ಚಿಕ್ಕಪ್ಪ 102 ವರ್ಷ ಒಬ್ರು ಬದುಕವ್ರು, 99 ವರ್ಷ ಒಬ್ರು ಬದುಕವ್ರೆ.
ಹ್ಮ್. ಹ್ಮ್.
ನಮ್ಮ ಅಪ್ಪವರು ಒಂದು ಸ್ವಲ್ಪ ಅವರಿಗೆ ಆಸ್ಮಾ ಇತ್ತು, ಅದರಿಂದ ಅವರು 70 ವರ್ಷಕ್ಕೆ ತೀರ್ಕೊಂಡವ್ರೆ.
ಹ್ಮ್.
70, 73ರಲ್ಲಿ ವರ್ಷಗಳಲ್ಲಿ ತೀರ್ಕೊಂಡವ್ರೆ, 79ರಲ್ಲಿ ತೀರ್ಕೊಂಡವ್ರು ಅವರು. ಅವ್ರು ತೀರ್ಕೊಂಡಿದ ಮೇಲೆ ಆ ಜವಾಬ್ದಾರಿ ನಾವು ತಗೊಂಡು ಇವತ್ತು ನಾವು 4 ಜನ ಮದುವೆ ಮಾಡ್ಕೊಂಡಿದ್ವಿ. 4 ಜನ ಅಕ್ಕ, ಇಬ್ಬರು ಅಕ್ಕ ತಂಗಿ, ಇಬ್ಬರು ಅಣ್ಣ ತಮ್ಮರಿಗೆಲ್ಲ ನಾನೇ ಮದುವೆ ಮಾಡಿದೆ. ಇವತ್ತು ಆರಾಮಾಗಿದ್ದೀವಿ. ನನಗೇನಂದ್ರೆ ಈ ಒಂದು ಇನ್ನೊಂದು ಸಣ್ಣ ಮಾತು ಹೇಳ್ತೀನಿ, ನೀವೆಲ್ಲರೂ ಯಾರು ಟೈಮ್ ಹೆಚ್ಚಿಗೆ ತಗೊಂತ ಇದ್ರಂತ ತಪ್ಪು ತಿಳ್ಕೊಬೇಡ್ರಿ.
ನಾನು ನಮ್ಮ ಮಗ ಇಂಜಿನಿಯರಿಂಗ್ ಆದಮೇಲೆ ಜಾಬಿಗೆ ಜಾಯಿನ್ ಆಗ್ತೀನಿ ಅಂದ. ಎಲ್ಲೋ ಹೋಗೋದು ಬೇಕಾಗಿಲ್ಲ, ನಮ್ಮ ಕಂಪ್ನಿನೇ ಇದೆ, ಕೇರಳಕ್ಕೆ ಹೋಗಪ್ಪ ಅಂತ ಹೇಳ್ಬಿಟ್ರು ಅವ್ರು. ನಾನು ಹೋಗಿ ನಮ್ಮವ್ರ ಹತ್ರ ಹೇಳಿದೆ, ನೀವು ಕಳಿಸ್ಬೇಡಿ, ಅವ್ನು ಓದಬೇಕು. ಒಂದು ಸತಿ ಓದೋದು ನಿಲ್ಸಿದ ಮೇಲೆ ಮತ್ತೆ ತಿರುಗಿ ಓದಕ್ಕೆ ಮನಸ್ಸು ಬರಲ್ಲ, ಅಮೆರಿಕಾಗೆ ಹೋಗಿ MS ಮಾಡಲೇಬೇಕು ಅಂತ ನಾನು ಹೇಳಿದೆ. ಅವ್ರು ಅವಾಗ ಅವರು ಒಂದು ಸ್ವಲ್ಪ ಹೇಳ್ಕೊಟ್ರು ಅವನಿಗೆ. ಆವಾಗ ಪಾಸ್ಪೋರ್ಟ್ ಮಾಡಿಸ್ಕೊಂಡು ಆವಾಗೇ GT ಬರೆದು ಅಮೆರಿಕಾಗೆ ಹೋಗಿದ್ದಾನೆ. ಸಿವಿಲ್ ಇಂಜಿನಿಯರ್ ಅವನು, ಸಿವಿಲಲ್ಲೇ ಸ್ಟ್ರಕ್ಚರ್ಸ್ ತಗೊಂಡಿದ್ದಾನೆ. ಅಲ್ಲಿ ಮುಗಿದಾಗ ನಾವು ಹೋಗಿದ್ವಿ ಅಮೆರಿಕಕ್ಕೆ. ಅವನ ಹೆಸರಲ್ಲಿ ನಾವು ಅಮೆರಿಕ ನೋಡಾಕ್ತು ಒಂದು ತೃಪ್ತಿ. ಅಲ್ಲಿ ಹೋದಾಗ ಎಲ್ಲರೂ ಸರ್ಟಿಫಿಕೇಶನ್ ಆಗೋಯ್ತು, ಎಲ್ಲರೂ ಸರ್ಟಿಫಿಕೇಟ್ ತಗೊಂತಾ ಇದ್ದಾರೆ. ಅಪ್ಪ ನೀನು ಹೋಗಿ ತಂದ್ಕೋಬೇಕಲ್ವಾ, ಯಾಕೆ ಹೋಗಿಲ್ಲ ಅಂತ ಕೇಳಿದ್ರೆ ಅವರೇ ಕರೆದು ಕೊಡ್ತಾರೆ ಬಿಡಿ, ಅದಕ್ಕೆಲ್ಲ ನೀವು ಯಾಕೆ ಚಿಂತೆ ಮಾಡ್ತೀರಾ ಅಂದ. ಅವನೇನು ಬರೆದು ಕೊಟ್ಬಿಟ್ಟಿದಾನೆ ಅಲ್ಲಿ, ಮನೆಗೆ ಕಳಿಸ್ಬಿಡಿ ಅಂತ ಅಡ್ರೆಸ್ ಕೊಟ್ಬಿಟ್ಟಿದ್ದಾನೆ. ನಾವು ಇವನಿಗೆ ಹೇಳ್ತಾ ಇದ್ದಂಗೆ ಸಾಯಂಕಾಲ 4 ಗಂಟೆ ಹಂಗೆ ನನಗೊಂದು ಫೋನ್ ಬಂತು. ಏನಂತ, ಫಲಾನ ಯೂನಿವರ್ಸಿಟಿಯಿಂದ ಏನೋ ಬಂದಿದೆ ಸರ್, ಅಮೆರಿಕಾಯಿಂದ, ಸ್ಟೆವೆನ್ಸ್ ಯೂನಿವರ್ಸಿಟಿ, ನ್ಯೂ ಜೆರ್ಸಿ, ಅಲ್ಲಿಂದ ಒಂದು ಇದು ಬಂದಿದೆ ಸರ್ ಅಂತ ಹೇಳ್ದ. ಅವ ಓಪನ್ ಮಾಡಿ ನೋಡಿ ಏನಿದೆ ಅಂತ. ಅವನು ಓಪನ್ ಮಾಡಿ ನೋಡ್ದ, ಅದರಲ್ಲಿ ಇದಿತ್ತು, ಬನ್ನಿ ಸರ್, ಅದರಲ್ಲಿ ಸರ್ಟಿಫಿಕೇಟ್ ಇತ್ತು. ನಾನು ಹೇಳಿದೆ ಸರ್ಟಿಫಿಕೇಟ್ ಇದೆ ಅಂದರೆ ಅಪ್ಪ ಜೋಪಾನವಾಗಿಡು, ಮಗ ಬರ್ತಾನೆ ಅಂತ ಹೇಳಿದೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ತೋಟ ಮಾರಕ್ಕೆ ಕಾರಣ ಅವನೇ.
ಹ್ಮ್
ಯಾಕಪ್ಪ ನೀನು ಸರ್ಟಿಫಿಕೇಟ್ ಎಲ್ಲಿ ಕಳಿಸಿದ್ಯಾ, ನೀನು ಹಿಂಗೆ ಹಿಂಗೆ ಮಾಡಿದೀಯಾ ಅಂತ ನಾನು ಕೇಳಿದರೆ ಅವರು ಏನು ಹೇಳಿದ್ರು ಗೊತ್ತಾ ನನಗೆ? ಅವರು ಏನು ಹೇಳಿದ್ರು ಗೊತ್ತಾ? ಅಪ್ಪ ನಿಮ್ಮೆಲ್ಲರನ್ನೂ ಬಿಟ್ಟು ನಾನು ಯಾಕಿರಬೇಕು, ಕುಟುಂಬ ಎಲ್ಲರನ್ನೂ ಬಿಟ್ಟು, ರಿಲೇಷನ್ ಎಲ್ಲ ಬಿಟ್ಟು ನಾನು ಒಬ್ಬನೇ ಯಾಕೆ ಅಲ್ಲಿರಬೇಕು? ನಮ್ಮವ್ರು ಸಾವಿರ ಜನ ಇದ್ದಾರೆ ನಮ್ಮ ರಿಲೇಷನಲ್ಲಿ, ಆದ್ರೇನು ನನಗೆ ಅವೆಲ್ಲ ಬೇಕಾಗಿಲ್ಲ, ನಾನು ತಿನ್ನೋದಿಷ್ಟನ್ನ, ನಿಮಗೆ 2 ಅವರಲ್ಲಿ ನಿಮ್ಮ ಹತ್ರ ಬರಂಗಿರ್ಬೇಕು ಅಂತಂದು.
ಹ್ಮ್
ನನಗೊಂಥರ ಬರಾಕ್ ಇಷ್ಟ ಇದ್ರೇನು, ಅಯ್ಯೋ 50 ಲಕ್ಷ ಖರ್ಚು ಮಾಡಿದ್ವಿ ನೀನು ಓದೋಕೆ, ಕನಿಷ್ಠ ಅದು ಸಂಪಾದನೆ ಮಾಡೋ ತನಕ ಇರು ಅಂತಂದರೆ, ಅವ್ನು ಇನ್ನೊಂದು ಏನು ಹೇಳ್ದ ಅಂದರೆ, ನಾನು ಇಲ್ಲಿ ಇದು ಅಭ್ಯಾಸ ಕಲ್ತು ಬಿಟ್ರೆ ನಾನು ಈ ಜೀವನಕ್ಕೆ ರೂಢಿ ಆಗ್ತೀನಿ, ನನಗೆ ಬೇಡ ಅಂತ ಹೇಳ್ಬಿಟ್ಟು ನಾವು ಜೂನು 14ನೇ ತಾರೀಕು ನಾವು ಬಂದಿದ್ವಿ. ನಮ್ಮ ಹಿಂದೆನೆ ನೆಕ್ಸ್ಟ್ 14ಕ್ಕೆ ಅವನು ಬಂದ, ಎಲ್ಲ ಮುಗಿಸ್ಕೊಂಡಲ್ಲಿ. ಅವನು ಬಂದ ಮೇಲೆ ನಾವೊಂದು ಯೋಚನೆ ಮಾಡಿದ್ವಿ, 2 ಅವರಲ್ಲಿ ಬರಬೇಕು ಅಂದ. ನಮಗೆ ವಿಜಯವಾಡದ ಹತ್ರ ನಮ್ಮ ಎಣ್ಸೂರಲ್ಲಿ 20 ಎಕರೆ ಜಮೀನು ಮಾಡಿದ್ದೆ ನಾನು, ನಮ್ಮ ತಾತ ಅವರು ಹೆಸರು ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೆ. ಆ 20 ಎಕರೆ ಜಮೀನಲ್ಲಿ 10 ಎಕರೆ ಮಾರಿಬಿಟ್ಟು ಈ 4 ಎಕರೆ ತಗೊಂಡಿದ್ದೇನೆ.
ಈ 4 ಎಕರೆ ತಗೊಂಡು 4 ವರ್ಷದಲ್ಲಿ ಈ ಥರ ಮಾಡಿದ್ದೀನಿ. ಇದರಲ್ಲಿ ಈಗ ನಾನು ಮಾಡಿದ್ದೀನಿ ಅನ್ನೋದಕ್ಕಂದ್ರೆ ಮಕ್ಕಳ ಪ್ರೇರೇಪಣೆ ಜಾಸ್ತಿ ಇದೆ ಅನ್ನೋದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ.
ಹ್ಮ್.
ಅವರು ಪ್ರೇರೇಪಣದಲ್ಲಿ ನೀವು ತಂದೆ ತಾಯಿಗೆ ಒತ್ತಾಸು ಕೊಟ್ಟರೆ ಅವ್ರು ಏನೇ ಬೇಕಾದ್ರೆ ಮಾಡೋಕ್ಕೆ ಸಾಧ್ಯತೆ ಆಗ್ತದೆ.
ಹೌದು.
ನೀವು ಈಗಲೂ ಈ ಮೆಣಸೆಲ್ಲ ಕಟ್ ಮಾಡೋದು ಅವನೇ ಬಂದು ಕಟ್ ಮಾಡ್ತಾನೆ.
ಹ್ಮ್.
ಈಗ ನಾವು ಯಾವಾಗಾರೆ ಫೋನ್ ಮಾಡಿದರೆ ಇಂಥ ಕೆಲಸಗಳಿದಾವಪ್ಪ ನೀನು ಬಾ ಅಂತಂದರೆ ಬಂದ್ಬಿಡ್ತಾನೆ. ಒಂದು ಸ್ವಲ್ಪ ಈ ಚಿಕ್ಕವನೇನೋ ಏಣಿ ಹಿಡ್ಕೊಂತಾನೆ, ದೊಡ್ಡವನು ಹತ್ತಾನೆ ಕೊಯ್ತಾನೆ. ಅವನೊಂದು ಸ್ವಲ್ಪ ಸಣ್ಣಗಿರ್ತಾನೆ, ಚಿಕ್ಕವನು ಒಂದು ಸ್ವಲ್ಪ ಬಾಡಿ ಜಾಸ್ತಿ. ಅದಕ್ಕೆ ಅವನು ಇಲ್ಲಿ ಕರ್ಕೊಂಬಂದು ಇಟ್ಕೊಂಡು ವ್ಯವಸಾಯ ಕಲಿಸ್ತಾ ಇದ್ವಿ. ಅವನಿಗೆ ಜಮೀನು ಅಂದರೆ ಗೊತ್ತಿಲ್ಲ, ಒಂದು ಕೋಳಿ ನೋಡಿದ್ರೆ ಅಷ್ಟು ದೂರ ಓಡೋಗ್ತಾ ಇದ್ದ. ಯಾವುದು 20 ವರ್ಷ ಬಂದ ಮೇಲೇನು
ಹ್ಮ್.
ಅಂದರೆ ಅವರು ಹಳ್ಳಿ ವಾತಾವರಣ ಬೆಳೆದಿಲ್ಲ. ಇಲ್ಲಿ ಕರ್ಕೊಂಬಂದು ಇಟ್ಕೊಂಡಿದ್ದೀನಿ. ಈಗ 3 ವರ್ಷದಿಂದ ನನ್ನ ಜೊತೆಯಲ್ಲಿ ಇಟ್ಕೊಂಡಿದ್ದೀನಿ. 2.5 ವರ್ಷ ಆಯ್ತು ಅವನು ಇಲ್ಲಿ ಬಂದು. ಈಗ ಎಲ್ಲ ಹಸುಗಳು ಪಸುಗಳೆಲ್ಲ ಕಟ್ಟಾಕ್ತಾನೆ, ಕುರಿ ಹೊಡ್ಕೊಂಡೋಗಿ ಅವನೇ ಮೇಯ್ಸ್ಕೊಂಬರ್ತಾನೆ. ಈಗ ಎಲ್ಲ ಅದರಲ್ಲಿ ಯಾರು ಬಂದರೆ ಎಕ್ಸ್ಪ್ಲೇನ್ ಮಾಡ್ತಾನೆ.